ಶರಣು ಅಯ್ಯಪ್ಪ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಭಕ್ತರಿಗೂ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ಈ ವರ್ಷದ ಶಬರಿಮಲೆ ದೇವಸ್ಥಾನ ಬಾಗಿಲು ತೆರೆಯುವ ಮತ್ತು ಮುಚ್ಚುವ ಸಂಪೂರ್ಣವಾದ ದಿನಾಂಕಗಳ ಬಗ್ಗೆ ಮಾಹಿತಿಯನ್ನು ನಾವು ಯೂಟ್ಯೂಬಲ್ಲಿ ಈಗಾಗಲೇ ಕೊಟ್ಟಿದ್ದೀವಿ ಸ್ವಾಮಿ. 2025 ಶಬರಿಮಲೆ ಕ್ಯಾಲೆಂಡರ್ ಅಂತ ಇರುತ್ತೆ. ಸೊ ದಯವಿಟ್ಟು ನೋಡಿ ಸ್ವಾಮಿ. ಸ್ವಾಮಿ ಶರಣಂ. ಅದೇ ರೀತಿ ಈ ತಿಂಗಳು ಶಬರಿಮಲೆ ದೇವಸ್ಥಾನ ಬಾಗಿಲು ತೆರೆಯುವ ಮತ್ತು ಮುಚ್ಚುವ ದಿನಾಂಕಗಳ ಬಗ್ಗೆ ವಿಷಯವನ್ನು ಕೂಡ ಇದರ ವಿಡಿಯೋದಲ್ಲಿ ತಿಳಿಯೋಣ ಸ್ವಾಮಿ. ಸೊ ಏನೆಲ್ಲ ಪೂಜೆಗಳು ಇರ್ತವೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಯೋಣ. ಸ್ವಾಮಿ ಶರಣಂ.
ಹೊಸಮಲೆ ಹೊನ್ನುಮಲೆ ಪುಣ್ಯಮಲೆ ಶಬರಿಮಲೆ ಮಣಿಕಂಠನಿರುವ ಮಲೆ.
ಸ್ವಾಮಿಗಳೇ, ಶಬರಿಮಲೆಯಲ್ಲಿ ಪ್ರತಿ ತಿಂಗಳು 5 ದಿನ ದೇವಸ್ಥಾನ ಬಾಗಿಲನ್ನ ತೆರೀತಾರೆ. ಮಾಸ ಪೂಜೆಗಾಗಿ ಅಂತೇಳಿ 5 ದಿನ ದೇವಸ್ಥಾನ ಬಾಗಿಲು ತೆರೀತಾರೆ ಅಯ್ಯಪ್ಪ. ಅದಲ್ಲದೆ ಈ ವರ್ಷ 2025ರಲ್ಲಿ 4 ತಿಂಗಳು ವಿಶೇಷವಾದ ಪೂಜೆಗಳಿಗಾಗಿ ದೇವಸ್ಥಾನ ಬಾಗಿಲನ್ನ ತೆರೀತಾರೆ ಸ್ವಾಮಿ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಮುಂದಕ್ಕೆ ತಿಳಿಯೋಣ ಸ್ವಾಮಿ. ಈಗ ಈ ತಿಂಗಳು ಯಾವ ಪೂಜೆಗಾಗಿ ದೇವಸ್ಥಾನ ಬಾಗಿಲು ತೆರೀತಾರೆ, ಏನೆಲ್ಲ ಪೂಜೆಗಳಿರುತ್ತೆ, ಯಾವತ್ತು ಓಪನ್ ಮಾಡ್ತಾರೆ, ಯಾವತ್ತು ಮುಚ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಬರೋಣ ಸ್ವಾಮಿ. ಸ್ವಾಮಿ ಶರಣಂ. ಸೊ ಈ ತಿಂಗಳ ಪೂಜೆ ಬಂದು ಕುಂಭಮಾಸ ಪೂಜೆ. ಸೊ ಫೆಬ್ರವರಿ 12ನೇ ತಾರೀಕು ಸಂಜೆ 5 ಗಂಟೆಗೆ ದೇವಸ್ಥಾನ ಬಾಗಿಲನ್ನು ತೆರೆದ್ರೆ, ಸೊ 17ನೇ ತಾರೀಕುವರೆಗೂ ದೇವಸ್ಥಾನ ಬಾಗಿಲು ತೆರೆದಿರ್ತಾರೆ ಸ್ವಾಮಿ. ಸೊ 13ನೇ ತಾರೀಕು ಮಾಸ ಪೂಜೆಯ ಮೊದಲನೇ ದಿನ. ಸೊ ಈ ದಿನ ಬಂದು ಬೆಳಗ್ಗೆ 5 ಗಂಟೆಗೆ ವಿಶೇಷವಾದ ಪೂಜೆಗಳಿರುತ್ತೆ ಸ್ವಾಮಿ. ಸೊ ದೇವಸ್ಥಾನ ಬಾಗಿಲು ತೆರೆಯುವಂಥ ದಿನ 12ನೇ ತಾರೀಕು ಸಂಜೆ 5 ಗಂಟೆಗೆ. ಆ ದಿನ ಯಾವುದೇ ರೀತಿ ಪೂಜೆಗಳು ಇರೋದಿಲ್ಲ. ಮರುದಿನ 13ನೇ ತಾರೀಕಿಂದ ಬೆಳಗ್ಗೆ 5 ಗಂಟೆಗಿಂದ ವಿಶೇಷವಾದ ಪೂಜೆಗಳು ಆರಂಭ ಆಗುತ್ತೆ. ಸೊ ಅದೇ ರೀತಿ 17ನೇ ತಾರೀಕುವರೆಗೂ ಸತತವಾಗಿ 5 ದಿನಗಳ ಕಾಲ ಈ ಪೂಜೆಗಳು ನಡೀತಾ ಇರುತ್ತೆ ಸ್ವಾಮಿ. ಸೊ ಅದಾದಮೇಲೆ ನಿಮಗೆ ಪ್ರತಿದಿನ ಪಡಿ ಪೂಜೆಗಳಿರ್ತವೆ. ಸೊ 17ನೇ ತಾರೀಕು ರಾತ್ರಿ 9:50ಕ್ಕೆ ಹರಿವರಾಸನ ಹಾಡಿ ದೇವಸ್ಥಾನ ಬಾಗಿಲನ್ನ ಮುಚ್ಚಿಬಿಡ್ತಾರೆ. ಸೊ ಅವತ್ತಿಗೆ ಕುಂಭಮಾಸ ಪೂಜೆ ಮುಗಿಯುತ್ತೆ. ಸೊ ಇದಾದಮೇಲೆ ಮತ್ತೆ ಮಾರ್ಚ್ಗೆ ಓಪನ್ ಮಾಡೋದು ಸ್ವಾಮಿ. ಸೊ ಈ ಫೆಬ್ರವರಿಯಲ್ಲಿ ಈ ಕುಂಭಮಾಸ ಪೂಜೆಯಲ್ಲಿ ನಿಮಗೆ ಪ್ರತಿದಿನ ದೇವಸ್ಥಾನ ಬಾಗಿಲು ತೆರೆಯುವ ಮುಚ್ಚುವ ಸಮಯ ಏನಂದರೆ, 13ನೇ ತಾರೀಕು ಬೆಳಗ್ಗೆ 5 ಗಂಟೆಗೆ ದೇವಸ್ಥಾನ ಬಾಗಿಲು ತೆರೆದು ಮಧ್ಯಾಹ್ನ 1 ಗಂಟೆವರೆಗೂ ಸತತವಾಗಿ ವಿಶೇಷ ಪೂಜೆಗಳು ನಡೀತಾ ಇರುತ್ತೆ. ಸೊ 1 ಗಂಟೆಗೆ ದೇವಸ್ಥಾನದ ಬಾಗಿಲನ್ನ ಮುಚ್ಚಿಬಿಟ್ರೆ ಮತ್ತೆ ಸಂಜೆ 5 ಗಂಟೆಗೆ ದೇವಸ್ಥಾನ ಬಾಗಿಲು ತೆರೀತಾರೆ ಸ್ವಾಮಿ. ಸೊ ಅದಾದಮೇಲೆ 9:50ಕ್ಕೆ ಹರಿವರಾಸನ ಮಾಡಿ ದೇವಸ್ಥಾನ ಬಾಗಿಲನ್ನ ಮುಚ್ತಾರೆ. ಸೊ ಇದು 13ನೇ ತಾರೀಕಿಂದ 17ನೇ ತಾರೀಕು ಪ್ರತಿದಿನ ಹೀಗೆ ಇರುತ್ತೆ ಸ್ವಾಮಿ. ನಿಮಗೆ ತುಪ್ಪಾಭಿಷೇಕ ಸಮಯ ಬಂದ್ಬಿಟ್ಟು 10, 10:30ವರೆಗೂ ಇರುತ್ತೆ ಸ್ವಾಮಿ, 10:30 ಒಳಗೆ ಇರುತ್ತೆ. ಸೊ ಅದಾದಮೇಲೆ ನಿಮಗೆ ಕಳವ ಪೂಜೆ ಮತ್ತು ಉಚ್ಚ ಪೂಜೆ ಇರುತ್ತೆ. ಸಾಯಂಕಾಲ ನಿಮಗೆ ಭಗವಂತನಿಗೆ ದೀಪಾರಾಧನೆ, ಪುಷ್ಪಾಭಿಷೇಕ, ಹತ್ತಾಳ ಪೂಜೆ ಅಂದರೆ ರಾತ್ರಿ ಪೂಜೆ ಇರುತ್ತೆ. ಸೊ ನಿಮ್ಮ ಕ್ಯಾಲೆಂಡರ್ ನಾವು ಫೇಸ್ಬುಕ್ಕಲ್ಲಿ ಕೊಡ್ತೀವಿ ಸ್ವಾಮಿ. ಸೊ ಇನ್ನೇನಾದರೂ ಮಾಹಿತಿ ಬೇಕಂದರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಈ ವಿಶೇಷವಾದ ಪೂಜೆ ಅಂತ ಹೇಳಿದ್ನಲ್ಲ 4 ತಿಂಗಳು, ಸೊ ಅದು ಬಂದು ನಿಮಗೆ ಏಪ್ರಿಲ್ ಇದೆ ಸ್ವಾಮಿ. ಶಬರಿಮಲೆ ಹಬ್ಬ, ಶಬರಿಮಲೆ ಉತ್ಸವ ಅನ್ನೋದು ಏಪ್ರಿಲ್ ಬರುತ್ತೆ. ಸೊ ಇದು ಮಾರ್ಚಲ್ಲಿ ಇಲ್ಲ ಸ್ವಾಮಿ, ಈ ವರ್ಷ 2025 ಮಾರ್ಚಲ್ಲಿ ಇಲ್ಲ. ಎಲ್ಲ ತಪ್ಪಾಗಿ ಯಾವುದೋ ಕ್ಯಾಲೆಂಡರ್ ನೋಡಿ ಬುಕ್ ಮಾಡ್ಕೊಂಡ್ಬಿಟ್ಟಿದ್ರೆ ದಯವಿಟ್ಟು ಕ್ಯಾನ್ಸಲ್ ಮಾಡಿ. ಸೊ ನಾವು ಈಗಾಗಲೇ ಶಬರಿಮಲೆ ಕ್ಯಾಲೆಂಡರ್ ಅಂತೇಳಿ ಯೂಟ್ಯೂಬಲ್ಲಿ ವಿಡಿಯೋನ ಬಿಟ್ಟಿದ್ದೀವಿ ಸ್ವಾಮಿ, ಆ ವಿಡಿಯೋವನ್ನು ನೋಡಿ. ಸೊ ಆ ಲಿಂಕ್ ನಿಮ್ಗೆ ಬೇಕಾದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ಸ್ವಾಮಿ. ಸೊ ಅದರಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಸೊ ಅದರಲ್ಲಿ ಏಪ್ರಿಲ್ಲು, ಜೂನು ಮತ್ತು ಸೆಪ್ಟೆಂಬರು ಮತ್ತು ಅಕ್ಟೋಬರ್ ಈ 4 ತಿಂಗಳು ವಿಶೇಷವಾದ ಪೂಜೆಗಾಗಿ ದೇವಸ್ಥಾನ ಬಾಗಿಲನ್ನು ತೆರೀತಾರೆ ಅಯ್ಯಪ್ಪ ಸ್ವಾಮಿ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀವಿ, ದಯವಿಟ್ಟು ವಿಡಿಯೋನ ನೋಡಿ. ಸೊ ಇನ್ನೇನಾದರೂ ಮಾಹಿತಿ ಬೇಕಾದ್ರೆ ದಯವಿಟ್ಟು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ವಾಮಿ. ಸೊ ಇನ್ನೊಂದು ವಿಚಾರ, ಮುಖ್ಯವಾದ ವಿಚಾರ ಸ್ವಾಮಿ, ಆನ್ಲೈನ್ ಟಿಕೆಟ್ ಮಾಡ್ಕೊಂಡು ಹೋಗಿ. ಆನ್ಲೈನ್ ಟಿಕೆಟ್ ಕಂಪಲ್ಸರಿ ಇದ್ದೇ ಇರುತ್ತೆ. ಅದೇ ರೀತಿ ವ್ರತ ತುಂಬ ಇಂಪಾರ್ಟೆಂಟ್ ಸ್ವಾಮಿ. ಭಗವಂತನ ತತ್ವದಲ್ಲಿ ಪ್ರಮುಖವಾದ ತತ್ವ ಈ ವ್ರತಾಚರಣೆ. ಸೊ ದಯವಿಟ್ಟು ಈ ವ್ರತವನ್ನು ಮಾಡಿ ಶಬರಿಮಲೆಗೆ ಹೋಗಬೇಕು ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಭಕ್ತರು ಶತಕೋಟಿ ಬರುವಾಗ ಮುಕ್ತಿಯ ಪಥ ತೋರಿ ಶರಣು ಎನ್ನುವ.
ಸ್ವಾಮಿಗಳೇ, ನಾವು ನೀಡಿರುವಂತಹ ಕ್ಯಾಲೆಂಡರ್ ಬಂದು ದೇವಸ್ವಂ ಬೋರ್ಡ್ ಅವರಿಂದ ಅಪ್ರೂವ್ ಆದಂತಹ ಕ್ಯಾಲೆಂಡರ್ ಸ್ವಾಮಿ. ಸೊ ನೀವು ಇದನ್ನ 100% ನಂಬೋದು. ಇದ್ರ ಪ್ರಕಾರ ನೀವು ನಿಮ್ಮ ಯಾತ್ರೆಯನ್ನು ಪ್ಲಾನ್ ಮಾಡ್ಕೋಬೋದು ಅಯ್ಯಪ್ಪ ಸ್ವಾಮಿ ಶರಣಂ. ಇದರಲ್ಲಿ ಯಾವುದೇ ರೀತಿ ಮಾರ್ಪಾಟಿಲ್ಲ ಅಯ್ಯಪ್ಪ. ಯಾಕಂದರೆ ತುಂಬ ಜನ ಸ್ವಾಮಿಗಳು ಎಡವಟ್ಟು ಮಾಡ್ಕೊಂಡಿದ್ದೀರಾ, ಯಾವುದೋ ಕ್ಯಾಲೆಂಡರ್ ನೋಡಿ ಮಾರ್ಚ್ ತಿಂಗಳು ಬುಕ್ ಮಾಡ್ಕೊಂಡಿದ್ದೀರಾ. ಸೊ ಅದು ಶಬರಿಮಲೆ ಉತ್ಸವ ಅಂತೇಳಿ ಮಾರ್ಚ್ ತಿಂಗಳಲ್ಲಿ ಬುಕ್ ಮಾಡ್ಕೊಂಡಿದ್ದೀರಾ. ಶಬರಿಮಲೆ ಉತ್ಸವ ಒಂದು ಈ ವರ್ಷ 2025ರಲ್ಲಿ ಏಪ್ರಿಲ್ ತಿಂಗಳು ಬರುತ್ತೆ ಸ್ವಾಮಿ. ಸತತವಾಗಿ 18 ದಿನಗಳ ಕಾಲ, 18 ದಿನಗಳ ಕಾಲ ಶಬರಿಮಲೆ ದೇವಸ್ಥಾನ ಬಾಗಿಲು ತೆರೆದಿರ್ತಾರೆ ಅಯ್ಯಪ್ಪ ಏಪ್ರಿಲ್ ತಿಂಗಳಲ್ಲಿ. ಇದರಲ್ಲಿ ಶಬರಿಮಲೆ ಉತ್ಸವ ಬಂದು 11 ದಿನಗಳ ಕಾಲ ಇರುತ್ತೆ ಸ್ವಾಮಿ. ಸೊ ಕೊನೆ ದಿನ ಅಂದರೆ 11ನೇ ತಾರೀಕು ಭಗವಂತನ ಹಾರಾಟ ಇರುತ್ತೆ, ಅಂದರೆ ಭಗವಂತನ ಜನ್ಮದಿನ. ಸೊ ಇವತ್ತು ಆ ದಿನ ಪಂಗುನಿ ಉತ್ತರಮು, ಆ ದಿನ ಪಂಪದಲ್ಲಿ ಹಾರಾಟ ಇರುತ್ತೆ, ವಿಶೇಷವಾದ ಒಂದು ಪೂಜೆಗಳಿರುತ್ತೆ ಸ್ವಾಮಿ. ಸ್ವಾಮಿ ಶರಣಂ. ಸೊ ಅದಾದಮೇಲೆ ಕಂಟಿನ್ಯೂ ಆಗಿ ದೇವಸ್ಥಾನ ಬಾಗಿಲು ಓಪನ್ ಇರುತ್ತೆ ಸ್ವಾಮಿ ವಿಶ್ವ ಪೂಜೆಗಾಗಿ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕ್ಯಾಲೆಂಡರಲ್ಲಿ ಕೊಟ್ಟಿದ್ದೀವಿ ಸ್ವಾಮಿ. ಸೊ ದಯವಿಟ್ಟು ಕ್ಯಾಲೆಂಡರ್ ನೋಡಿ, ಅದೇ ರೀತಿ ಎಲ್ಲ ಅಯ್ಯಪ್ಪ ಭಕ್ತರಿಗೂ ಶೇರ್ ಮಾಡಿ ಸ್ವಾಮಿ. ಸ್ವಾಮಿ ಶರಣ ಮತ್ತೆ ಹೇಳ್ತಾ ಇದ್ದೀನಿ ಅಯ್ಯಪ್ಪ, ಆ ಕ್ಯಾಲೆಂಡರ್ ನೀವು 100% ನಂಬಬಹುದು ಅಯ್ಯಪ್ಪ. ಸ್ವಾಮಿ ಶರಣಂ.
ಜಗದೀಶನ ಮಗನೇ ಕಲಿಕಾಲ ಕಂಡವನೇ.
ಸೊ ಇನ್ನೇನೋ ಮಾಹಿತಿ ಬೇಕಿದ್ರೆ ಅಂದರೆ ನಮ್ಮ ಫೇಸ್ಬುಕ್ಕಲ್ಲಿ ಭೇಟಿ ಕೊಡಿ, ಫೇಸ್ಬುಕ್ಕಲ್ಲಿ ನೋಡಿ. ಸೊ ಅದೇ ರೀತಿ ನಿಮ್ಗೆ ಏನಾದರೂ ಸಂದೇಹಗಳಿದ್ದರೆ ದಯವಿಟ್ಟು ಫೇಸ್ಬುಕ್ಕಲ್ಲಿ ಮೆಸೆಂಜರಲ್ಲಿ ಮೆಸೇಜ್ ಮಾಡಿ, ಇಲ್ಲಾಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ವಾಮಿ. ಸೊ 100% ನಿಮಗೆ ಅದಕ್ಕೆ ಸರಿಯಾದ ಉತ್ತರಗಳನ್ನ ಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಸ್ವಾಮಿಯೇ ಶರಣಮಯ್ಯಪ್ಪ. ಕೊನೆಯದಾಗಿ ಭಗವಂತನ ತತ್ವಗಳಲ್ಲಿ ಪ್ರಮುಖವಾದ ತತ್ವ ಒಂದು ಮಂಡಲ ಕಾಲ ವ್ರತ ಮಾಡಿಯೇ ಶಬರಿಮಲೆ ಯಾತ್ರೆ ಮಾಡಬೇಕು ಅನ್ನೋದು. ಸೊ ಈ ತತ್ವವನ್ನು ನಾವು ಫಾಲೋ ಮಾಡಲೇಬೇಕು ಸ್ವಾಮಿ, ಈ ತತ್ವನ ನಾವು ಅನುಸರಿಸಲೇಬೇಕು ಅಯ್ಯಪ್ಪ. ಸ್ವಾಮಿ ಶರಣಂ. ಅನುಸರಿಸದೇ ಇದ್ದರೆ ಏನಾಗುತ್ತೆ ಅಂತ ಮೊದಲೇ ಹೇಳಿದ್ದೀನಿ ಸ್ವಾಮಿ, ನಮ್ಮ ಕರ್ಮಕ್ಕೆ ನಾವೇ ಹೊಣೆ ಆಗ್ತೀವಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಶತಕೋಟಿ ಬರುವಾಗ ಮುಕ್ತಿಯ ಪಥ ತೋರಿ ಶರಣು ಎನ್ನುವ ಮಲೆ.
ಸ್ವಾಮಿ ಶರಣಂ. ಸ್ವಾಮಿ, ಈ ಯೂಟ್ಯೂಬ್ ಚಾನಲ್ ಬಂದು ಶಬರಿಮಲೆ ಸನ್ನಿಧಾನ ಮಂಡಲ ವ್ರತ 48 ದಿನಗಳು ನಿಮ್ಮ ಬೆಂಬಲಕ್ಕಾಗಿ ಕಾಯ್ತಾ ಇದೆ ಸ್ವಾಮಿ. ನಿಮ್ಮ ಒಂದು ಬೆಂಬಲ ಅವಶ್ಯಕತೆ ಇದೆ ಅಯ್ಯಪ್ಪ, ದಯವಿಟ್ಟು ನೀವು ಬೆಂಬಲ ಕೊಡಿ. ಅದೇ ರೀತಿ ಸ್ವಾಮಿಗಳು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ವಾಮಿ. ಇದನ್ನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡೋದು ಅಯ್ಯಪ್ಪ. ಸ್ವಾಮಿ ಶರಣಂ. ಇದು ಪ್ರತಿ ವಿಡಿಯೋಲಿ ಹೇಳ್ತಾ ಇರ್ತೀವಿ ಸಬ್ಸ್ಕ್ರೈಬ್ ಮಾಡಿ ಅಂತ. ಸ್ವಾಮಿ, ನಾವು ಮಾಡ್ತಾ ಇರೋದು ಈ ಸೇವೆಗಾಗಿ ಸ್ವಾಮಿ, ಯಾವುದೇ ರೀತಿ ಬೇರೆ ಹಣಕ್ಕಾಗಿ ಅಲ್ಲ, ಪ್ರಶಸ್ತಿಗಾಗಿ ಅಲ್ಲ ಸ್ವಾಮಿ, ಸಂಪೂರ್ಣವಾಗಿ ಸೇವೆಗಾಗಿ ಮಾಡ್ತಾ ಇದ್ದೀವಿ. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇರೋದು ಏನಕ್ಕಂದರೆ, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ, ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ಈ ಯೂಟ್ಯೂಬ್ ಚಾನಲ್ ಅವರು ಇಬ್ಬರು ಹೊಸ ಅಯ್ಯಪ್ಪ ಭಕ್ತರಿಗೆ ಈ ವಿಷಯವನ್ನು ತಲುಪಿಸ್ತಾರೆ ಸ್ವಾಮಿ. ಈ ವಿಡಿಯೋವನ್ನು ಲಿಂಕನ್ನು ತಲುಪಿಸ್ತಾರೆ ಅಯ್ಯಪ್ಪ. ಸೊ ಎರಡು ಹೊಸ ಅಯ್ಯಪ್ಪ ಭಕ್ತರಿಗೆ ಹೋಗಿ ತಲುಪುತ್ತೆ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀವಿ, ಇನ್ನೇನು ಹಣಕ್ಕಾಗಿ ಅಲ್ಲ ಸ್ವಾಮಿ, ಹಣವನ್ನು ಸಂಪಾದನೆ ಮಾಡೋದಕ್ಕಾಗಿ ಅಲ್ಲ ಅಯ್ಯಪ್ಪ. ಯೂಟ್ಯೂಬ್ ಅವರು ಹಣ ಕೊಡ್ತಾರಂದರೆ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ ಸ್ವಾಮಿ. ಸೊ ನಾವು ಮಾಡುವಂಥ ಈ ಸಣ್ಣ ಪುಟ್ಟ ವೀಡಿಯೋಗೆಲ್ಲ ದುಡ್ಡು ಕೊಡಲ್ಲ ಅಯ್ಯಪ್ಪ, ಹಣ ಕೊಡಲ್ಲ. ಸೊ ಅದಕ್ಕಾಗಿ ದಯವಿಟ್ಟು ಆ ಒಂದು ನಿಮ್ಮ ಮೆಸೇಜ್ ಏನಾದರೂ ನಿಮ್ಮ ಮೈಂಡಲ್ಲಿ ಇತ್ತಂದರೆ ದಯವಿಟ್ಟು ಕಿತ್ತು ಬಿಸಾಕಿ. ಸೊ ಒಳ್ಳೆ ವಿಚಾರಕ್ಕೆ ಆದ್ಯತೆ ಕೊಡಿ ಸ್ವಾಮಿ, ಒಳ್ಳೆ ವಿಚಾರಕ್ಕೆ ಸ್ವಾಗತ ಮಾಡಿ. ನಾವು ಇನ್ನೂ ತುಂಬ ಹೆಚ್ಚಿನ ಒಳ್ಳೆ ವಿಷಯಗಳನ್ನ ತಿಳಿಸೋಕ್ಕೆ ನಾವು ರೆಡಿ ಇದ್ದೀವಿ ಸ್ವಾಮಿ. ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಕೇಳಿ, ಎಷ್ಟೋ ಜನ ಅಯ್ಯಪ್ಪ ಭಕ್ತರಿಗೆ ಗೊತ್ತಿಲ್ಲದಿರುವ ಅಯ್ಯಪ್ಪ ಸ್ವಾಮಿಯ ವಿಚಾರವನ್ನು ತಿಳಿಸೋಕ್ಕೆ ನಾವು ಸಿದ್ಧರಿದ್ದೇವೆ ಸ್ವಾಮಿ. ಆದರೆ ನಿಮ್ಮ ಬೆಂಬಲ ಅತ್ಯವಶ್ಯಕತೆ ಇದೆ. ಅದರಿಂದ ಆದ ಕಾರಣ ನಾವು ಇದನ್ನು ಕೇಳ್ತಾ ಇದ್ದೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದ ಅಯ್ಯಪ್ಪ ಭಕ್ತರು ಈಗಲೇ ಈ ಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಾಮಿ ಶರಣಂ.